ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ತಪ್ಪದೇ ನನ್ನ ಕತೆನ ಕೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ ಮಾಡೋದು ಮರಿಲೇಬೇಡಿ. ಓಕೆ, ಕತೆ ಶುರು ಮಾಡೋಣವಾ? ನಲುಗದಿರುವೊಲವೇ ಹೊಂಬಿಸಿಲೊಳು, ಎಪಿಸೋಡ್ ತರ್ಟಿ ಸೆವೆನ್. ಅರೇ ರಮಣ್ ಸರ್, ಸೂರ್ಯ ಸರ್, ನೀವೇನಿಲ್ಲಿ? ಆಶ್ಚರ್ಯದಲ್ಲಿ ಕೇಳಿದ್ಲು ನಿರಂಜನ. ಹೋ ನಿರಂಜನ ಮೇಡಮ್ ಎಂದು ಈಗಷ್ಟೇ ಕಂಡವನಂತೆ ಉದ್ಗರಿಸಿದ ರಮಣ್. ನಾವಂತೂ ತರಕಾರಿ ತಗೊಂಡು ಹೋಗೋಣ ಅಂತ ಬಂದ್ವಿ, ನೀವು ಕುರಿ ಮೇಕೆ ಏನಾದರೂ ಕೊಂಡ್ಕೊಳ್ಳೋಕೆ ಬಂದರೆ ನೋಡಿ, ಆ ಕಡೆ ಇರೋದು ಮರಿಗಳ ಸಂತೆ ಎಂದ ರಮಣ್ಣನ್ನೇ ದುರುದುರು ನೋಡಿದ್ಲು ನಿರಂಜನ. ಮತ್ತೆ ಮಾರ್ಕೆಟಿಗೆ ಬಂದು ನೀವೇನಿಲ್ಲಿ ಅಂದರೆ ಏನು ಹೇಳೋದು ಹೇಳಿ ಎಂದು ನಗುತ್ತಾ ಹೇಳಿದವನ ಮಾತಿಗೆ ಮಾತಿನ ಜೊತೆ ಸೂರ್ಯನು ನಕ್ರೆ ಕಿರಣ ಅವರ ಮಾತಿಗೆ ಕಿವಿಯಾಗಿದ್ದಳು ಚೂರು ನಕ್ಕು. ಆಯ್ತು ನಡೀರಿ ತರಕಾರಿ ಕೊಳ್ಳುವ ಎಂದು ಮುಂದೆ ಮುಂದೆ ಹೋದ್ಲು ನಿರಂಜನ. ಅವಳಿಂದ ಸ್ವಲ್ಪ ಅಂತರದಲ್ಲಿ ರಮಣ್ ಮತ್ತೆ ಸೂರ್ಯ ಹೋದ್ರೆ ಬೇರೆಡೆ ತರಕಾರಿ ಕೊಳ್ಳಲು ಹೋದ್ಲು ಕಿರಣ. ಚೌಕಾಸಿ ಮಾಡದೆ ಏನಾದರೂ ತಗೊಂಡ್ರೆ ಅದು ನಾವು ನಮ್ಮ ಸಬ್ಜೆಕ್ಟ್ಗೆ ಮಾಡೋ ಅವಮಾನ ಕಣೆ ಹೇಳ್ತಿದ್ಲು ನಿರಂಜನ ಕಿರಣಳ ಬಳಿ. ಅವಳ ಮಾತು ಕೇಳಿದ್ರೂ ಕೇಳಿಲ್ಲವೆಂಬಂತೆ ಮುಂದೆ ಮುಂದೆ ನಡೆದ್ಲು. ಅಲ್ಲ, ಪ್ರತಿ ಬಾರಿ ಏನಾದರೂ ತಗೊಳ್ಳುವಾಗ ನಂಗಿಂತ ಹೆಚ್ಚು ಚೌಕಾಸಿ ಮಾಡೋದು ನೀನು, ಆದರೆ ಇವತ್ತೇನು? ಅವಳಿಂದೆಯೇ ಹೋಗಿ ಪ್ರಶ್ನೆ ಮಾಡಿದ್ಲು ನಿರಂಜನ. ಬೀನ್ಸ್ ಹಾಕಿಮಾ ಎಂದು ಕೊಂಡುಕೊಂಡು ಮುಂದೆ ಮುಂದೆ ಹೋದ್ಲು ಕಿರಣ. ಹೋಯ್, ನಾನು ಮಾತಾಡ್ತಾ ಇಲ್ವಾ? ಅವಳಿಂದೆಯೇ ಹೋದ್ಲು. ನಿಂಗೇನು ತರಕಾರಿ ಕೊಂಡ್ಕೊಳ್ಳೋಕೆ ಹೆಚ್ಚು ಸಮಯ ಇದೆಯಾ? ನಂಗಾದರೂ ಇನ್ನೂ ಒಂದು ಗಂಟೆ ಸಮಯವಿದೆ, ನಿಂಗೆ ಎಂದವಳು. ವ್ಯಾಪಾರಿಗಳ ಬಳಿ ನಾವು ಚೌಕಾಸಿ ಮಾಡಬಹುದು, ಆದರೆ ಬೆಳೆ ಬೆಳೆದ ರೈತನ ಬಳಿ ಅಲ್ಲ. ನಾವು ಬೆಳೆಯುತ್ತೀವಿ, ಆ ಕಷ್ಟ ಏನಂತ ನಂಗೆ ಗೊತ್ತು. ಎಲ್ಲ ಕಡೆ ನಾವು ಚೌಕಾಸಿ ಮಾಡೋಕ್ಕಾಗಲ್ಲ ನಿರಂಜನ. ನನ್ನಪ್ಪ ಸಹ ಮೊದಲು ತರಕಾರಿ ಬೆಳೆದು ಹೀಗೆ ಮಾರ್ತಾ ಇದ್ರು. ಆ ನೋವು ಏನಂತ ನಂಗೆ ಗೊತ್ತು. ಇಷ್ಟೋ ಅಷ್ಟೋ ಬರುತ್ತೆ ಅಂತ ಬೆಳೆತ ಬೆಳೀತಾರೆ, ಅದರಿಂದ ನಷ್ಟ ಆದರೂ ಮತ್ತೆ ಅದನ್ನೇ ಮಾಡ್ತಾರೆ ಎಂದವಳು ಮುಂದೆ ಮುಂದೆ ಹೋಗ್ಬಿಟ್ಲು. ಕಣ್ಣು ತೇಲಿಸಿದ ನಿರಂಜನ ಸಮಯ ನೋಡಿದ್ಲು. ಇನ್ನು ಹದಿನೈದು ನಿಮಿಷವಿತ್ತು. ಕಿರಣ, ಟೈಮ್ ಆಯ್ತು ಕಣೆ, ನಾನು ತಗೊಂಡಿದ್ದು ಮುಗೀತು, ಬಾರೆ ಹೋಗೋಣ ಅವಸರ ತೋರಿದ್ಲು ನಿರಂಜನ. ಅಮ್ಮ ಅಮ್ಮ ಇನ್ನೊಂದಷ್ಟು ದಿನಸಿ ಲಿಸ್ಟ್ ಕೊಟ್ಟಿದ್ದಾರೆ, ತಗೊಂಡು ಬರ್ತೀನಿ, ನೀನು ಹೋಗು ಏನೋ ತೆಗೆದುಕೊಳ್ಳುತ್ತಲೇ ಹೇಳಿದ್ಲು ಕಿರಣ. ತರಕಾರಿಯೊಂದಿಗೆ ಬಂದಾಕೆ ರಮಣ್ ಜೊತೆಗೆ ಕಾಲೇಜ್ ಕಡೆ ಬಂದ್ಬಿಟ್ಲು. ಬರುವಾಗ ಕಿರಣ ಒಬ್ಬರೇ ಕರ್ಕೊಂಡು ಬಾರೋ ಸೂರ್ಯ ಎಂದು ಹೇಳಿದ್ದ ರಮಣ್. ಅವ್ರು ಬಂದರೆ ಕರ್ಕೊಂಡು ಬರ್ತೀನಿ, ಬಲವಂತ ಖಂಡಿತ ಮಾಡೋಲ್ಲ ಎಂದಿದ್ದ ಸೂರ್ಯ. ನಿಜವಾಗ್ಲೂ ಇವರಿಬ್ರು ಜೊತೆಗೆ ಬರ್ತಾರೆ ಅಂತೀರಾ ನಿರಂಜನ ಮೇಡಮ್? ಅವನಿಗಂತೂ ನಂಬಿಕೆ ಇಲ್ಲ. ನಿಮ್ಗೆ ಯಾಕೆ ಇಂಥ ಡೌಟ್ ಬಂತು? ಅವರಿಬ್ಬರನ್ನ ಬಿಟ್ಟು ಬಂದಿದ್ದು ಆಯಿತು, ಬಂದರೆ ಅವ್ರಿಗೆ ಒಳ್ಳೇದು, ಬರಲಿಲ್ಲ ಅಂದರೆ ಅವ್ರಿಗೆ ಬಿಟ್ಟಿದ್ದು, ಏನಾದರೂ ಮಾಡ್ಕೊಳ್ಳಿ. ಏನು ಹೇಳಬೇಕೋ ತಿಳಿಯದೆ ಹೇಳಿದ ಅವಳ ಮಾತಿಗೆ ಏನಾದರೂ ಮಾಡ್ಕೊಳ್ಳಿ ಅನ್ನೋರು ಅವರಿಬ್ಬರನ್ನ ಯಾಕ್ರಿ ಬಿಟ್ಟು ಬಂದ್ರಿ ದಬಾಯಿಸಲು ಹೋದ. ಸರ್ ಪ್ಲೀಸ್ ಸ್ವಲ್ಪ ಸುಮ್ಮನೆ ಇರ್ತೀರಾ? ಅಲ್ಲ ಸುಮ್ಮನೆ ಬರ್ತೀರಾ? ನಾವ್ಯಾಕೆ ಅವ್ರ ಸಲುವಾಗಿ ವಾದ ಮಾಡಬೇಕು? ಇಲ್ಲಿಗೆ ಬಂದಾಗ ಗೊತ್ತಾಗತ್ತಲ್ಲ ಜೊತೆ ಬಂದ್ರೋ ಬೇರೆ ಬೇರೆಯಾಗಿ ಬಂದ್ರೋ ಅಂತ. ನಿರಂಜನ ಮಾತಿಗೆ ತೆಪ್ಪಗಾದ ರಮಣ್.
ತನ್ನ ಬೈಕಿನ ಬಳಿ ಚೀಲ ಇಟ್ಟು ನಿಂತಿದ್ದವ ಎರಡೂ ಕೈನಲ್ಲಿ ಚೀಲ ಹಿಡಿಯಲು ಕಷ್ಟಪಡುತ್ತಾ ಬರುತ್ತಿದ್ದವಳ ಬಳಿಗೋದ, ದೊಡ್ಡ ಹೆಜ್ಜೆ ಹಾಕುತ್ತಾ, ಹಾರಾಡುವ ತನ್ನ ಮುಂಗುರುಳು ಸರಿಪಡಿಸಿಕೊಳ್ಳುತ್ತಾ. ಆಕೆಯ ಕನ್ನಡಕ ಬೇರೆ ಜಾರ್ತಿತ್ತು. ಎಷ್ಟು ಬಾರಿ ಕೆಳಗಿಟ್ಟು ಸರಿಪಡಿಸಿಕೊಂಡಾಳು. ಕೊಡಿ ಇಲ್ಲಿ ಎಂದವ ಅವಳ ಕೈನಿಂದ ಎರಡು ಚೀಲಗಳನ್ನು ಪಡೆದು ಬೇಡವೆನ್ನಲಿಲ್ಲ ಆಕೆ. ತನ್ನ ಬೈಕ್ ಮುಂದೆ ಇಟ್ಟವ, ಅವರಿಬ್ಬರು ಆಗಲೇ ಹೋದ್ರು, ಬನ್ನಿ ಡ್ರಾಪ್ ಮಾಡ್ತೀನಿ, ಆಟೋದಲ್ಲೂ ಹೋಗಬಹುದಂತ ಗೊತ್ತು, ಒಬ್ಬ ಕಲೀಗಾಗಿ ಕೇಳ್ತಾ ಇದ್ದೀನಿ ಅಷ್ಟೇ ಅವನೇ ಮುಂದುವರಿದು ಹೇಳಿದ್ದ. ಮತ್ತೇನೂ ಹೇಳಲಿಲ್ಲ ಕಿರಣ. ಕ್ಯಾಂಟೀನ್ಲಿ ಲಗೇಜ್ ಇಟ್ಟು ಸೃಷ್ಟಿ ಅಪ್ಪನ ಜೊತೆ ಮಾತಾಡೋಣ ಅಂತ ಸೂರ್ಯನೇ ಹೇಳಿದ್ದ. ಹಾಂ, ನಾನು ಬರ್ತೀನಿ. ರಮಣ್ ಮತ್ತೆ ಭುವನ್ ಸರ್ಗೆ ಇವಾಗ ಕ್ಲಾಸ್ ಇದೆ, ನೀವು ಒಬ್ಬರೇ ಹೋದರೆ ಚೆನ್ನಾಗಿರಲ್ಲ. ಅಲ್ಲದೆ ಅವಳು ಡಾಕ್ಟರ್ ಸರ್ ತಮ್ಮನ ಮಗಳು, ಇದನ್ನು ಡಾಕ್ಟರ್ ಸರ್ ಜೊತೆಗೆ ಮಾತಾಡಿದ್ರೂ ಚೆನ್ನಾಗಿರೋಲ್ಲ, ಅವರ ಅಪ್ಪನ ಜೊತೆ ಮಾತಾಡೋಣ ಅವಳೆಂದಾಗ ಹ್ಞೂ ಎಂದು ಹೊರಟ ಸೂರ್ಯ. ಮೊದಲನೇ ಬಾರಿ ಅವನ ಬೈಕ್ ಹತ್ತಿದ್ದು. ಒಂದು ಬ್ಯಾಗ್ ತಾನು ಹಿಡಿದುಕೊಂಡು ಕುಳಿತಳು. ಇಬ್ಬರ ಮನಸ್ಸುಗಳ ಯೋಚನೆಯೂ ಒಂದೇ ಆಗಿತ್ತು, ಸೃಷ್ಟಿಯ ತಂದೆಯ ಬಳಿ ಹೇಗೆ ಮಾತನಾಡುವುದೆಂದು. ಲಗೇಜ್ ಕ್ಯಾಂಟೀನ್ಲಿ ಇಟ್ಟು ಸೃಷ್ಟಿಯ ಮನೆ ಕಡೆ ಹೊರಟಿದ್ರು. ಅಷ್ಟು ದೂರವೇನೂ ಇರಲಿಲ್ಲ. ಡಾಕ್ಟರ್ ಸರ್ ಮನೆ ಗೊತ್ತೇ ಇತ್ತು ಇಬ್ಬರಿಗೂ. ಅವರ ಪಕ್ಕದಲ್ಲೇ ಸೃಷ್ಟಿ ಮನೆಯು. ಇಷ್ಟೊತ್ತಲ್ಲಿ ಇರ್ತಾರಾ ಕಿರಣ ಮೇಡಮ್? ಅನುಮಾನಗೊಂಡು ಕೇಳಿದ್ದ. ಊಟದ ಸಮಯ ಅಲ್ವಾ, ಬಂದಿರ್ತಾರೆ. ಕಿರಣಳ ದೃಢ ಮಾತು ಒಂದಷ್ಟು ನಿರಾಳತೆ ತಂದಿತ್ತು ಆತನಿಗೆ. ಮನೆಯ ಬಳಿ ಬಂದವರು ಇಬ್ಬರು ಒಟ್ಟಾಗಿಯೇ ಗೇಟ್ ಒಳ ಹೋದರು. ಸೂರ್ಯ ಕಾಲಿಂಗ್ ಬೆಲ್ ಮಾಡಿದ್ದ. ಬಂದು ತೆರೆದದ್ದು ಸೃಷ್ಟಿಯ ಅಮ್ಮ. ನೀವು ಎಂದು ಬಾಗಿಲಲ್ಲೇ ಕೇಳಿದ್ರು ಆಕೆ. ಇದು ನಮ್ಮ I D card, Vivekananda college ಉಪನ್ಯಾಸಕರು ನಾವು. ನಿಮ್ಮ ಮಗಳು ಸೃಷ್ಟಿಯ ಬಗ್ಗೆ ಮಾತಾಡಬೇಕಿತ್ತು ಕಿರಣಳೆ ಮಾತು ಆರಂಭಿಸಿದ್ದು. ಒಳಗೆ ಬನ್ನಿ ಎಂದು ಮುಂದೆ ಹೋದರಾಕೆ. ಕೂತ್ಕೊಳ್ಳಿ, ಏನು ತಗೋತೀರಾ? ಅವರ ಆತ್ಮೀಯತೆಗೆ ಎಷ್ಟು ಮೃದು ಈಕೆ, ಆದರೆ ಮಗಳೆಷ್ಟು ಘಾಟಿ ಅನ್ನಿಸದೇ ಇರಲಿಲ್ಲ. ಇಬ್ಬರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ಮಾತನಾಡಲು ಮುಂದಾದರು. ನಾನು ಸೂರ್ಯ ಅಂತ, ಲೆಕ್ಕಶಾಸ್ತ್ರದ ಉಪನ್ಯಾಸಕ. ನಿಮ್ಮ ಮಗಳು ನನ್ನ ವಿದ್ಯಾರ್ಥಿನಿ. ಆದರೆ ನಡೆದುಕೊಳ್ಳುವ ರೀತಿ ನನಗೆ ಮುಜುಗರ ತರುವಂಥದ್ದು ಎಂದು ಸುಮ್ಮನಾದ. ಗೊತ್ತಿದೆ, ಅಣ್ಣ ಎಲ್ಲ ವಿಷಯ ಹೇಳಿದ್ದಾನೆ. ನಾನೇ ಹೇಳ್ದೆ ಅವನಿಗೆ ಆ ಹುಡುಗನನ್ನೇ ಕೆಲಸದಿಂದ ತೆಗೆದ್ಬಿಡು ಅಂತ. ಆದರೆ ನಮ್ಮಣ್ಣ ಕೇಳಬೇಕಲ್ವಾ? ಸಿಡುಕುತ್ತಲೇ ಬಂದು ಕುಳಿತರು ಸೃಷ್ಟಿಯ ಅಪ್ಪ. ಸರ್, ತಪ್ಪು ನಿಮ್ಮ ಮಗಳದೇ ಹೊರತು ಸೂರ್ಯ ಸರ್ದಲ್ಲ. ಹೀಗಿದ್ಮೇಲೆ ಇವ್ರ ಕೆಲಸ ಬಿಡೋ ಅಗತ್ಯವಾದರೂ ಏನು? ನಿಮ್ಮ ಮಗಳಿಗೆ ನೀವೇ ಬುದ್ಧಿವಾದ ಹೇಳಬೇಕು. ಸೂರ್ಯನಿಗಿಂತ ಮೊದಲಾಗಿ ಕಿರಣಳೆ ಮಾತನಾಡಿದ್ಲು. ಅವರು ಹೇಳಿದ್ದು ಆಕೆಗೆ ಚೂರು ಹಿಡಿಸ್ಲಿಲ್ಲ. ನೀವಿರೋದು ಯಾಕೆ ಮತ್ತೆ? ತಿರುಗಿ ಪ್ರಶ್ನೆ ಮಾಡಿದ್ರು ಆತ. ಸರ್, ನಾವಿರುವುದು ಅವ್ರಿಗೆ ಪಾಠ ಮಾಡೋಕೆ ಹೊರತು ಅವರ ಕೆಟ್ಟದ್ದು ಒಳ್ಳೆಯದು ತಿದ್ದುತ್ತಾ ಕೂರೋಕೆ ಇದೇನು ಪ್ರೈಮರಿ ಸ್ಕೂಲ್ ಅಲ್ಲ. ಇಲ್ಲಿವರೆಗೂ ಬರುವ ಅಗತ್ಯ ನಮಗೆ ಇರಲೇ ಇಲ್ಲ. ಆದರೆ ನಮ್ಮ ವಿದ್ಯಾರ್ಥಿಗಳ ಭವಿಷ್ಯದ ಪ್ರಶ್ನೆ ಅಂತ ಬಂದದ್ದು ಅಷ್ಟೇ. ಸೂರ್ಯನಿಗೆ ಅವರ ಮೇಲೆ ನಿಜಕ್ಕೂ ಬೇಸರವಾಗಿತ್ತು. ಅದಕ್ಕೆ ಸ್ವಲ್ಪ ಧ್ವನಿ ಏರಿಸಿಯೇ ಮಾತನಾಡಿದ್ದ. ಇದು ನನ್ನ ಮನೆ, ಇಷ್ಟೊಂದು ಜೋರು ಧ್ವನಿಯಲ್ಲಿ ಯಾಕೆ ಮಾತಾಡ್ತಿದ್ದೀರಾ? ಅಲ್ಲದೆ ನನ್ನ ಮಗಳ ಮೇಲೆ ಕಂಪ್ಲೇಂಟ್ ಮಾಡಿಕೊಂಡು.
ತಂದೆಯಾಗಿ ನಿಮ್ಮಿಂದ ಈ ಮಾತು ನಿರೀಕ್ಷಿಸಿರಲಿಲ್ಲ. ಇಲ್ಲಿ ನಿಮ್ಮ ಮಗಳ ಬಗ್ಗೆ ನಿಮಗೆ ಇಷ್ಟು ನಿರಾಸಕ್ತಿ ಇರೋವಾಗ ನಾವೇನು ಮಾಡೋಕ್ಕಾಗಲ್ಲ. ನಿಮ್ಮ ಮಗಳ ವರ್ತನೆ ಬಗ್ಗೆ ಮ್ಯಾನೇಜ್ಮೆಂಟ್ಗೆ ಕಂಪ್ಲೇಂಟ್ ಮಾಡ್ತೀನಿ ಎಂದವ ಮೇಲೆದ್ದು, ಕಿರಣ ಮೇಡಮ್ ಬನ್ನಿ, ಇವರ ಬಳಿ ಮಾತನಾಡೋದು ವ್ಯರ್ಥ ಎಂದವ ಮತ್ತೊಂದು ಕ್ಷಣ ಅಲ್ಲಿ ನಿಲ್ಲದೆ ಹೊರಬಂದ. ನೋಡಿ ಅಮ್ಮ, ನಿಮ್ಮ ಮಗಳ ಬಗ್ಗೆ ನಾವು ಹೀಗೆ ಹೇಳಿದ್ವಿ ಅಂತ ನೀವು ಕೋಪ ಮಾಡ್ಕೋಬಹುದು. ತಾಯಿಯಾಗಿ ಸಹಜ ಅದು. ಯಾರು ಏನೇ ಹೇಳಿದ್ರೂ ತಾಯಿ ಹೃದಯ ನಂಬೋಲ್ಲ. ಆದರೆ ಅವಳು ಒಳ್ಳೇದಕ್ಕೆ ಹೇಳ್ತಾ ಇರೋದು. ನಾಳೆ ಜೀವನ ಯಾರದ್ದು ಹಾಳಾಗಬಾರ್ದು ಅಂತಷ್ಟೇ. ಸ್ವಲ್ಪ ಬುದ್ಧಿ ಹೇಳಿ ಎಂದವಳು ಹೊರಬಂದ್ಲು. ಬೈಕಿನ ಬಳಿ ಕಾಲಿನಲ್ಲಿ ಚಿಕ್ಕ ಕಲ್ಲನ್ನು ಅತ್ತಿಂದ ಇತ್ತ ಇತ್ತಿಂದ ಅತ್ತ ಒದೆಯುತ್ತಾ ತನ್ನ ಕೋಪ ನಿಯಂತ್ರಿಸಿಕೊಳ್ಳುತ್ತಿದ್ದ ಸೂರ್ಯ. ಸೃಷ್ಟಿ ಅಪ್ಪನ ದರ್ಪದ ಮಾತು ಅವನಿಗೆ ಬೇಸರ ತರಿಸಿತ್ತು. ಅದು ಆಕೆಗೆ ಸ್ಪಷ್ಟವಾಗಿ ಗೋಚರಿಸಿತು. ಬಿಳಿಯ ಮೂಗೆಲ್ಲ ಕೆಂಪಗಾಗಿತ್ತು. ಗುಳಿಕೆನ್ನೆ ಮಾಯವಾಗಿದ್ವು. ಗಾಳಿಗೆ ಹಾರಾಡುವ ಅವನ ಸೊಂಪಾದ ಕೂದಲು ಮಂಕಾಗಿದ್ದವು. ಸೂರ್ಯ ಸರ್ ಅವನ ಮುಂದೆ ಬಂದು ಕರೆದ್ಲು. ತಲೆ ಎತ್ತಿ ಅವಳನ್ನು ನೋಡಿದವನೇ, ಇಲ್ಲಿ ನೋಡಿ ಎಂದು ತನ್ನ ಮೊಬೈಲ್ ಅವಳ ಮುಂದಿಡಿದ. ಬೆಳಗ್ಗೆ ಅಚಾನಕ್ಕಾಗಿ ಬೀಳುವ ಸೃಷ್ಟಿಯನ್ನ ಹಿಂದೆ ಬರ್ತಿದ್ದ ಸೂರ್ಯ ಮಾನವೀಯತೆ ದೃಷ್ಟಿಯಿಂದ ಹಿಡ್ಕೊಂಡಿದ್ದ. ಆದರೆ ಅದನ್ನ ತನಗೆ ಅನುಕೂಲವಾಗುವಂತೆ ಮಾಡಿದ್ಲು. ಅದರಲ್ಲಿ ಸೂರ್ಯನ ಅರ್ಧ ಮುಖ ಕಾಣ್ತಿತ್ತು. ಇಬ್ಬರು ಖುಷಿಯಾಗಿರುವಂತೆ ನಂಬಿಸಲು ಸೃಷ್ಟಿ ಆ ಫೋಟೋದಲ್ಲಿ ನಗುತ್ತಿದ್ಲು. ಇದನ್ನ ಕಾಲೇಜ್ ಕ್ಯಾಂಪಸ್ನಲ್ಲಿ ಅಂಟಿಸುವುದಾಗಿ, ತನ್ನ ಪ್ರೇಮವನ್ನು ಒಪ್ಪಿಕೊಳ್ಳುವುದಾಗಿ ಒಂದು ರೀತಿಯಲ್ಲಿ ಬೆದರಿಕೆ ಹಾಕಿದ್ಲು. ಗಂಡು ಮಕ್ಕಳಾದರೆ ಒಂದು ಕೊಟ್ಟು ಬುದ್ಧಿ ಹೇಳಬಹುದು, ಈ ಹೆಣ್ಮಕ್ಳಿಗೆ ಏನು ಹೇಳೋದು ಎನ್ನುತ್ತಿದ್ದವನ ಫೋನ್ ರಿಂಗಾಯ್ತು. ಹಲೋ ಎಂದಿದ್ದ. ಒತ್ತಡದಲ್ಲಿ ಯಾರೆಂದು ನೋಡಲಿಲ್ಲ. ಎಲ್ಲೋ ಇದೆಯಾ ಸೂರ್ಯ? ನಾನೆಷ್ಟು ಸಲ ಫೋನ್ ಮಾಡಿದ್ರೂ ರಿಸೀವ್ ಮಾಡೋಲ್ಲ. ಆದರೆ ನಿಮ್ಮ ಭಾವ ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತೀಯ. ನಾಳೆ ನಾನು ಊರಿಗೆ ಬರ್ತಿದ್ದೀನಿ. ನನ್ನ ಒಡವೆ ಬಗ್ಗೆ ಏನು ಯೋಚನೆ ಮಾಡಿದೆ? ಆಗಲೇ ನೀನು ಮದುವೆ ಆಗ್ತಿದ್ಯಂತೆ, ಅದು ಹೇಗಾಗುತ್ತೆ? ಮೊದಲು ನಿಮ್ಮ ಭಾವನಿಗೆ ಕೊಡೋ ವರದಕ್ಷಿಣೆ ಕೊಟ್ಟು ಮುಂದಿನದು ನೋಡ್ಕೊ ಎಂದ ಅಕ್ಕನ ಮಾತಿಗೆ ಹಣೆ ಒತ್ತಿಕೊಂಡ ಸೂರ್ಯ. ಅಕ್ಕ, ನಾನು ನಂತರ ಕರೆ ಮಾಡ್ತೀನಿ ಎಂದವ ಅವಳು ಹೆಲೋ ಎಂದರೂ ಕೇಳಿಸಿಕೊಳ್ಳದಂತೆ ಕರೆ ತುಂಡರಿಸಿದ್ದ. ಕಿರಣ ಕಡೆ ನೋಡುವ ಮೊದಲೇ ಮತ್ತೊಮ್ಮೆ ಕರೆ ಬಂತು. ಇದು ಅವನ ಅತ್ತೆಯ ಕರೆಯಾಗಿತ್ತು. ಹೇಳಿ ಅತ್ತೆ, ಹೇಗಿದ್ದೀರಾ? ಸೂರ್ಯ ಹೇಗಿದೆಯೋ? ನಾವೆಲ್ಲ ಚೆನ್ನಾಗಿದ್ದೀವಿ. ಹುಡುಗಿನ ನೋಡೋಕೆ ಹೋಗಿದ್ರಂತೆ, ನಂಗೆ ಒಂದು ಮಾತು ಹೇಳ್ಬೇಕನ್ಸಿಲ್ವಾ? ಇವಾಗ ಅಮ್ಮ ಹೇಳಿದ್ರು. ಹೆಂಗಿದ್ದಾಳೆ ಹುಡುಗಿ, ಫೋಟೋನಾದರೂ ಕಳಿಸೋ ಎಂದ ಅತ್ತೆಯ ಮಾತಿಗೆ ಅಳುವಂತಾಯ್ತು ಸೂರ್ಯನಿಗೆ. ಅವರ ಯಾವ ಫೋಟೋ ಅವನಲ್ಲಿದೆ? ವಾಟ್ಸಪ್ ಡಿ ಪಿಗೆ ಸಹ ಒಂದು ಫೋಟೋ ಹಾಕಿಲ್ಲ ಆಕೆ. ಅತ್ತೆಗೆ ಎಲ್ಲ ವಿಷಯ ಅಜ್ಜಿ ಹೇಳಿರ್ತಾರೆ ಅಂತಲೂ ಗೊತ್ತು. ಅತ್ತೆ ಅದು ಎಂದು ತಡವರಿಸಿದ. ಮೊದಲು ಹುಡುಗಿ ಫೋಟೋ ಕಳಿಸು, ನಿನ್ನ ಜೊತೆ ಆಮೇಲೆ ಮಾತಾಡ್ತೀನಿ. ಶಿಶಿರ್ ಕಾಲ್ ಮಾಡಿದ್ನಾ? ಏನೋ ನಿನ್ನನ್ನು ಕೇಳಬೇಕು ಅಂತಿದ್ದ.
ಇಲ್ಲತ್ತೆ, ನಾನೇ ಸಂಜೆ ಮಾಡ್ತೀನಿ. ಹ್ಞೂ, ಸದ್ಯಕ್ಕೆ ಆ ಹುಡುಗಿ ಫೋಟೋ ಕಳಿಸು ಎಂದವರು ಮುಂದಿನ ಮಾತಿಗಿಲ್ಲದೆ ಕರೆ ತುಂಡರಿಸಿದ್ರು. ಹಣೆ ಉಜ್ ಉಜ್ಜಿಕೊಳ್ಳುತ್ತಿದ್ದವನನ್ನು ನೋಡಿ, ಏನಾಯಿತು ಸೂರ್ಯ ಸರ್ ಕೇಳಿದ್ಲು. ನೀವು ಬೇಸರ ಮಾಡ್ಕೋಬೇಡಿ, ಅತ್ತೆ ನಿಮ್ಮ ಫೋಟೋ ಕೇಳ್ತಿದ್ದಾರೆ. ನಾನು ಪ್ರಾಮಿಸ್ ಮಾಡ್ತೀನಿ ನಿಮ್ಮ ಫೋಟೋ ಯಾರಿಗೂ ಅವ್ರು ತೋರಿಸೋಲ್ಲ. ನನಗೆ ಅಮ್ಮ ಇದ್ದಂತೆ ಅವರು. ಪ್ಲೀಸ್ ಒಂದು ಸೆಲ್ಫಿ. ಮಾತು ಅಲ್ಲಿಗೆ ನಿಲ್ಲಿಸಿದ್ದ. ಕ್ಷಣ ಯೋಚಿಸಿದವಳು, ಓಕೆ, ನನ್ನ ಬಳಿ ಬೇರೆಯ ಫೋಟೋ ಇದೆ ಎಂದವಳು ಆಕೆ ತಂದೆ ತಾಯಿಯೊಂದಿಗೆ ಇರುವ ಫೋಟೋ ಕಳಿಸಿದ್ಲು. ಭಯಂಕರ ಎಂದುಕೊಂಡ ಸೂರ್ಯ. ಫೋಟೋ ಫಾರ್ವರ್ಡ್ ಆದ ನಂತರ ಸೃಷ್ಟಿಯ ಸಮಸ್ಯೆ ಅಲ್ಲದೆ ಅಂತರ ವಿಷಯವೂ ಅವನ ತಲೆ ಕೊರೆಯುತ್ತಿತ್ತು. ಅವನಿಂದೆ ಕುಳಿತಳು ಕಿರಣ. ಈ ಸಮಸ್ಯೆಗಳ ಮಧ್ಯೆ ನನಗೆ ಈ ಮದುವೆ ಅವಶ್ಯಕತೆ ಇದೆಯಾ? ನಾನು ಬೇಯುತ್ತಿದ್ದ ಇದೇ ನರ್ಕದಲ್ಲಿ ನನಗೇನು ಅಧಿಕಾರವಿದೆ ಇವರನ್ನು ಅಲ್ಲಿಗೆ ತಳ್ಳಲು? ಒಮ್ಮೆ ಮನೆ ಬಗ್ಗೆ ಹೇಳಿಬಿಡ್ಲಾ? ಖಂಡಿತ ಹೇಳ್ಬೇಕು ಸೂರ್ಯ, ಅವರು ನಿನ್ನ ಬಾಳ ಸಂಗಾತಿ ಆಗೋರು. ನೀನಿವಾಗ ಏನಿದೆಯೋ ಹಾಗೆ ಅವ್ರು ನಿನ್ನ ಮನೆಗೆ ಬರಬೇಕು. ಅವ್ರ ನಿರೀಕ್ಷೆಗಳು ಬೇರೆ ಇದ್ದರೆ ಆಗ ಅವರಿಗೂ ನೋವಾಗಿ ನೀನು ನೋವು ಪಡೋದು ಯಾಕೆ? ಈಗಲೇ ವಿಷಯ ಗೊತ್ತಾದರೆ ಅವರೊಂದು ನಿರ್ಧಾರಕ್ಕೆ ಬರಬಹುದು ಎಂದುಕೊಂಡವ, ಕಿರಣ ಮೇಡಮ್, ನನ್ನ ಪೂರ್ತಿ ವಿಷಯ ಹೇಳ್ತೀನಿ, ಆದಮೇಲೂ ನೀವು ನನ್ನ ಜೊತೆಗೆ ಹೆಜ್ಜೆ ಹಾಕ್ತೀರಾ ಕೇಳಿದ್ದ ಸೂರ್ಯ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ.